ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು silver ಜ್ಯುವೆಲ್ರಿಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲ orders ಬಂದಿರೋ ಅಂಥದ್ದು. ಇವಾಗ ವಿಡಿಯೋ ಮಾಡಿ ಅದನ್ನೆಲ್ಲ ಕೊರಿಯರ್ ಮಾಡಬೇಕು. ಯಾವ್ಯಾವ ಡಿಸೈನು ಈ ಸಲಿನೂ ಕೂಡ ತುಂಬ ಯುನಿಕ್ ಯುನಿಕ್ ಡಿಸೈನ್ಸ್ನ ಮಾಡಿಸಿದ್ದೀನಿ. ಸೊ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ, ನಿಮ್ಗೆ ಏನೇ ಎನ್ಕ್ವೈರೀಸ್ ಇದ್ರೂ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ಮಾತ್ರ ಇರೋದು, ಕಾಲ್ ಮಾಡಿದ್ರೆ ಇನ್ವ್ಯಾಲಿಡ್ ಅಂತ ಬರುತ್ತೆ. ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಮಾಡಿದ್ರೆ ರಿಪ್ಲೈ ಬರುತ್ತೆ. ಒಂದು ಸ್ವಲ್ಪ ಹೊತ್ತು ರಿಪ್ಲೈ ಬರಲಿಲ್ಲ ಅಂತ ಅಂದರೆ ಬೇಜಾರು ಮಾಡ್ಕೊಬೇಡಿ, ರಿಪ್ಲೈ ಬಂದೇ ಬರುತ್ತೆ. ವೆಯ್ಟ್ ಮಾಡಿ, ತುಂಬ ಮೆಸೇಜಸ್ ಇರುತ್ತಲ್ಲ, ಎಲ್ಲದಕ್ಕೂ ರಿಪ್ಲೈ ಮಾಡಬೇಕಲ್ಲ. ಸೊ ಹಾಗಾಗಿ ವಿಡಿಯೋನ ಕಂಟಿನ್ಯೂ ಮಾಡೋಣ, ಡ್ರ್ಯಾಗ್ ಮಾಡೋದು ಬೇಡ. ಜ್ಯುವೆಲ್ರೀಸ್ನೆಲ್ಲ ತೋರಿಸ್ತೀನಿ ಬನ್ನಿ. ಸೊ ನಿಮಗೂ ಏನಾದರೂ ಯುನೀಕ್ ಡಿಸೈನ್ಸ್ ಏನಾದರೂ ಮಾಡಿಸ್ಕೋಬೇಕು ಅಂತ ಇದ್ದರೆ, ನಿಮ್ಮ ಹತ್ರ ಪಿಕ್ಸ್ ಇದ್ದರೆ ಅದನ್ನು ಕೂಡ ಶೇರ್ ಮಾಡಿ, ನಾನು ಆ ಥರನೂ ಕೂಡ ಮಾಡಿಸಿ ನಿಮಗೆ ಕೊಡ್ತೀನಿ. ಸೊ ಇವಾಗ ಒಂದಾದಮೇಲೆ ಒಂದು ಜ್ಯುವೆಲ್ರಿನ ತೋರಿಸ್ತಾ ಹೋಗ್ತೀನಿ. ಸೊ ಫಸ್ಟ್ ಒನ್ ಬಂದು ಇದು ಚೋಕರು, ಹಾಕಿ ತೋರಿಸುವೆ. ಸೊ ಚೋಕರ್ ರಿಂಗ್ ಲೈಟ್ ಹಾಕ್ಕೊಂಡಿದ್ದೀನಿ. ಸೊ ಡಾರ್ಕಾಗಿ ಚೆನ್ನಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಎಲ್ಲ ಜ್ಯುವೆಲ್ರಿನೂ. ಸೊ ಡಿಸೈನ್ ಬಂದು ಈ ಥರ ಇದೆ. ಇಲ್ಲಿ ಗ್ರೀನ್ ಇತ್ತಲ್ಲ, ಹಾಗಾಗಿ ಇಲ್ಲಿಗೂ ಗ್ರೀನ್ ಬೀಡ್ಸ್ ಹಾಕ್ಸಿದ್ದೀನಿ. ಮತ್ತು ಅವ್ರು ಮೆರೂನ್ ಬೇಕು ಅಂತ ಹೇಳಿದರು, ಅದಕ್ಕೆ ಮೆರೂನ್ ಬೀಡ್ಸ್ ಹಾಕ್ಸಿದ್ದೀನಿ ಇಲ್ಲಿ. ಸೊ ಈ ಥರ ಕಾಣಿಸುತ್ತೆ. ನಾನಿಲ್ಲಿ ತೋರಿಸೋ ಪ್ರತಿಯೊಂದು ಡಿಸೈನ್ಸು ಕೂಡ ಯಾವುದೂ ರೆಡಿ ಇರಲ್ಲ. ನಾನು ಒಂದೊಂದೂ ಈ ಚೋಕರಲ್ಲಿ ಪೆಂಡೆಂಟ್ ಇದೆಯಲ್ಲ, ಈ ಪೆಂಡೆಂಟೇ ಸಪ್ರೇಟ್ ಪಿಕ್ ಕಳಿಸಿ ಅವ್ರು ಸೆಲೆಕ್ಟ್ ಮಾಡಿದ್ಮೇಲೆ ಬೀಡ್ಸ್ ಎಲ್ಲನೂ ಹಾಕಿಸಿ ರೆಡಿ ಮಾಡಿಸೋಂಥದ್ದು. ನಾನು ಎಲ್ಲ ಜ್ಯುವೆಲ್ರಿನೂ ಹಾಗೆ ಮಾಡೋದು. ಸೊ ನೆಕ್ಸ್ಟ್ ಒಂದು ತೋರಿಸ್ತೀನಿ. ಸೊ ಇದೊಂಥರ ಯುನೀಕ್ಕಾಗಿ ಮಾಡಿಸಿದ್ದೀನಿ. ಇದನ್ನ ಚೋಕರ್ ಥರನೂ ಮಾಡಿಸ್ಬೋದಿತ್ತು, ಬಟ್ ಅವ್ರಿಗೆ ಸ್ವಲ್ಪ ನೆಕ್ಲೆಸ್ ಥರ ಬೇಕು ಅಂತ ಹೇಳಿದರು, ಹಾಗಾಗಿ ಈ ಥರ ಮಾಡಿಸಿದ್ದೀನಿ. ಸೊ ಇಲ್ಲಿ ಗ್ರೀನ್ ಕಲರ್ ಬೀಡ್ಸ್ ಹಾಕ್ಸಿದ್ದೀನಿ, ಇಲ್ಲಿ ಮತ್ತು ಇಲ್ಲಿ ಒಂದು ಮಾಪ್ ಹಾಕ್ಸಿದ್ದೀನಿ. ಸೊ ಇಲ್ಲಿ ಮೆರೂನ್ ಕಲರ್ ಬೀಡ್ಸ್ ಇದೆಯಲ್ಲ, ಇದನ್ನ ಸ್ವಲ್ಪ ಲೂಸಾಗಿ ಹಿಂಗೆ ಏನಂತಾರೆ ಲೇಯರ್ ಲೇಯರ್ ಥರ ಮಾಡಿದ್ದಾರೆ. ಸೊ ಹಾಗಾಗಿ ಇದನ್ನ ನೆಕ್ಲೆಸ್ ಥರ ಹಾಕೋಬೋದು. ಸ್ಟ್ರೈಟಾಗಿ ಹಿಂಗೆ ಟೈಟ್ ಮಾಡಿಕೊಂಡ್ರೆ ಚೋಕರ್ ಥರನೂ ಹಾಕೋಬೋದು.
ಸೊ ಇದು ಕೂಡ ಲಾಸ್ಟ್ ಕಸ್ಟಮರ್, ಲಾಸ್ಟ್ ಒಂದು ವಿಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಒಬ್ಬರು ಚಿಕ್ಕಮಂಗ್ಳೂರವರು ಮಾಡಿಸಿದ್ದಾರೆ ನಾಲ್ಕು ಸರ ಅಂತ ಹೇಳಿದ್ನಲ್ಲ, ಇದನ್ನು ಕೂಡ ಅವರೇನೆ ಮಾಡಿಸ್ಕೊಂಡಿರೋದು. ಸೊ ಇಷ್ಟುದ್ದನ್ನು ಬೇಕಾದರೆ ಹಾಕೊಬೋದು ಇದನ್ನ. ಇದು ಒಂಥರ ಯುನೀಕ್ ಆಗಿ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಅವರೇ ರೆಫರೆನ್ಸ್ ಪಿಕ್ ಕಳಿಸಿದ್ರು ಈ ಥರ ಬೇಕು ಅಂತ. ಫಾಸ್ಟ್ ಫಾಸ್ಟಾಗಿ ತೋರಿಸ್ತೀನಿ, ಇಲ್ಲ ತುಂಬ ಉದ್ದ ಆಗೋಗ್ಬಿಡುತ್ತೆ ವ್ಲಾಗ್. ಎಲ್ಲ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ವಿಡಿಯೋ ಮಾಡೋಕ್ಕೆ ಅಂತ ಈ ಸಲ. ಇದಂತೂ ಈ ಸಲ ಒಂಥರ ಯುನೀಕ್ ಪ್ಯಾಟ್ರನಲ್ಲಿ ಮಾಡಿಸಿರೋ ಅಂಥದ್ದು. ಇಲ್ಲಿ ನೋಡಿ, ಇದ್ರ ಮಧ್ಯೆ ಮಧ್ಯೆ ಆ ಗೋಲ್ಡನ್ ಕಲರ್ ಮಣಿಗಳಿದ್ದಾವೆ. ಇದು ಮಾಪಲ್ಲಿ ಇಲ್ಲಿ ಕೆಳಗಡೆ ಎಷ್ಟು ಬೇಕಾದರೂ ನೀವು ಹಾಕಿಸ್ಕೊಳ್ಬೋದು. ತುಂಬ ಇಲ್ಲಿ ನೋಡಿ, ಇದರಲ್ಲಿ ತುಂಬ ಹೋಲ್ಸ್ ಇದೆ, ಎಷ್ಟು ಬೇಕಾದ್ರೂ ಲೇಯರ್ಸ್ನ ಮಾಡಿಸ್ಕೊಳ್ಬೋದು. ಇಲ್ಲಿ ಸಿಂಗಲ್ ಬರುತ್ತೆ. ಆ್ಯಕ್ಚುಲಿ ಅವರು ಇಷ್ಟು ಇಲ್ಲಿಂದನೇ ಸ್ಟಾರ್ಟ್ ಮಾಡಿಸಿ ಅಂತ ಹೇಳಿದರು. ಬಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿಸಿದ್ರೆ ಏನಾಗುತ್ತೆ ಗೊತ್ತಾ, ಇಲ್ಲಿವರೆಗೂ ಹೋಗ್ಬಿಡತ್ತೆ, ಅವಾಗ ಕಾಣಿಸೋದೇ ಇಲ್ಲ, ಕೂದಲು ಕವರ್ ಆದರೆ ಕಾಣಿಸೋದೇ ಇಲ್ಲ. ಸೊ ಹಾಗಾಗಿ ನಾನು ಈ ಥರ ಮೇಲೂ ಕೂಡ ಈ ಥರ ಮಣಿ ಹಾಕ್ಸಿದ್ದೀನಿ. ಸೊ ಹಾಗಾಗಿ ತುಂಬ ಲೆಂತು ಬರುತ್ತೆ, ಮಾಪ್ಸು ಕೂಡ ಕಾಣಿಸುತ್ತೆ. ತುಂಬ ಮೇಲೆ ಹಾಕ್ಸ್ಬಿಟ್ರೆ, ಫುಲ್ ಇಲ್ಲಿಗೇನೆ ಹಾಕ್ಸ್ಬಿಟ್ರೆ ಮಾಪ್ಸ್ ಕಾಣೋದೇ ಇಲ್ಲ, ಇಲ್ಲಿ ಹಿಂಗೆ ಹೋಗ್ಬಿಡತ್ತೆ. ಅವಾಗ ಬರೀ ಇಲ್ಲಿ ಬರೀ ಮಣಿನೇ ಕಾಣಿಸುತ್ತೆ, ಇಲ್ಲಾಂದರೆ ಇಲ್ಲಿವರೆಗೂ ಹಾಕ್ಕೊಬೇಕು, ಥ್ರೆಡ್ ಕಾಣಿಸುತ್ತೆ ಇಲ್ಲಿ. ಸೊ ಹಾಗಾಗಿ ಈ ಥರ ಬೀಡ್ಸ್ನ ಹಾಕ್ಸಿದ್ರೆ ತುಂಬ ಚೆನ್ನಾಗಿರತ್ತೆ. ನಾನು ಉಲ್ಟಾ ಹಾಕ್ಕೊಂಡಿದ್ದೀನಿ. ಸೊ ಇದಂತೂ ತುಂಬಾ ಸಖತ್ತಾಗಿದೆ. ಇದು ನೋಡಿ, ಮಾಪ್ ಪಿಕಾಕ್ ಡಿಸೈನಲ್ಲಿ ಬರುತ್ತೆ ಇದು. ಇದು ಬೀಡ್ಸ್ ನೋಡಿ. ಸೊ ಇದನ್ನು ಕೊಟ್ಟಿದ್ದಾರಲ್ಲ ಅವರು, ಇನ್ನೂ ಎರಡು ಸರಗಳನ್ನ ಆರ್ಡರ್ ಕೊಟ್ಟಿದ್ದಾರೆ. ಅದಿನ್ನೂ ಮಾಡೋಕ್ಕೆ ಹಾಕಿದ್ದೀನಿ, ಅದಿನ್ನೂ ರೆಡಿ ಆಗಿಲ್ಲ. ಸೊ ಮೂರು ಸೇರ್ಸ್ ಒಟ್ಟಿಗೆ ಕೊರಿಯರ್ ಮಾಡಿ ಅಂತ ಹೇಳಿದ್ದಾರೆ. ನೋಡಿ, ಲಾಸ್ಟ್ ಒನ್ ಟೈಮ್ ನಾನು ಆನೆದು ಡಿಸೈನ್ಸ್ನ ತೋರಿಸಿದ್ದೆ. ಸೊ ಅದರಲ್ಲಿ ತುಂಬ ಜನ ನಾನು ಆನೆ ಡಿಸೈನ್ ತೋರಿಸಿದ ತಕ್ಷಣ ಎಲ್ಲರೂ ನಮಗೂ ಆನೆದೇ ಬೇಕು, ನಮಗೂ ಆನೆದೇ ಬೇಕು ಅಂತ ಆರ್ಡರ್ಸ್ನ ಕೊಟ್ಟಿದ್ದೀರಾ. ಯಾಕಂದರೆ ಪ್ರತಿಯೊಂದು ಸಲಿನೂ ಹೋದಾಗಲೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ. ಸೊ ಆನೆದೇ ಬೇಕು ಅಂತಂದರೆ ವೆಯ್ಟ್ ಮಾಡಬೇಕು ಒನ್ ವೀಕ್ ಇಲ್ಲ ಟೆನ್ ಡೇಸ್ ಅಂತ ಹೇಳಿದ್ದೆ. ಸೊ ಸ್ವಲ್ಪ ಜನ ಓಕೆ ಅಂತ ಅಂದ್ಬಿಟ್ಟು ಆರ್ಡರ್ನ ಕೊಟ್ಟಿದ್ದಾರೆ. ನಾನು ಮಾಡೋಕ್ಕೆ ಹಾಕಿದ್ದೀನಿ. ಸೊ ನಾಳೆ ಎಲ್ಲ ನಾಡಿದ್ದು ಬರುತ್ತೆ. ಬಟ್ ಇನ್ನೊಂದಷ್ಟು ಜನ ಯಾವುದಾದ್ರೂ ಡಿಸೈನ್ ಓಕೆ ಪರವಾಗಿಲ್ಲ, ನಾಲ್ಕು ಲೇಯರ್ ಮಾಪಲ್ಲಿ ಅಂತ ಹೇಳಿದರು. ಸೊ ಹಂಗಾಗಿ ಲಾಸ್ಟ್ ಒಬ್ಬರಿಗೆ ಈ ಥರ ಇದು ನೋಡಿ ನಾಲ್ಕು ಇದಿರೋದು ಬರುತ್ತೆ ಇಲ್ಲಿ ಲೇಯರು. ಇದು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ಲಕ್ಷ್ಮೀದೇ ಮಾಡಿಸ್ಬೇಕು ಅಂತ ಅಲ್ಲ, ಲಕ್ಷ್ಮೀದಂತೀನಿ ನಾನು ಲಾಸ್ಟ್ ಟೈಮ್ ಆನೆದು ತೋರಿಸಿದ್ರಿಂದ ನಿಮ್ಗೆ ಅದು ಆನೆದು ಇಷ್ಟ ಆಗಿದೆ ಅಷ್ಟೇ. ಬಟ್ ಈ ಥರ ಯಾವುದನ್ನೇ ಮಾಡಿಸಿದ್ರು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬೀಡ್ಸು ಇದು ಮೆರೂನ್ ಕಲರ್ ಬೀಡ್ಸು. ನೀವು ಮೆರೂನ್ಗೂ ರೆಡ್ಗೂ ಕನ್ಫ್ಯೂಸ್ ಆಗಬೇಡಿ, ಇದು ಮೆರೂನ್ ಕಲರು. ನಿಮಗೆ ಲೈಟ್ ಕಲರ್ ಬೇಕು ಅಂತಂದರೆ ರೆಡ್ ಇದೆ, ಪಿಂಕ್ ಇದೆ. ನೀವು ನೋಡಿಬಿಟ್ಟು ಆರ್ಡರ್ ಕೊಡಿ. ಆರ್ಡರ್ ಮಾಡಾದ್ಮೇಲೆ ಇದು ತುಂಬ ಡಾರ್ಕ್ ಇದೆ ಅಂತ ಯಾ ಇಲ್ಲಿವರೆಗೂ ಯಾರೂ ಹೇಳಿಲ್ಲ. ನಾನೇ ಮುಂಚೆನೇ ಹೇಳ್ತಾ ಇದ್ದೀನಿ ನಿಮಗೆ ವಿಡಿಯೋದಲ್ಲಿ ಗೊತ್ತಾಗಲಿಲ್ಲ ಅಂತಂದರೆ ಅಂತ. ಇದು ಡಾರ್ಕ್ ಮೆರೂನ್ ಬರುತ್ತೆ ಈ ಚೈನು. ಈ ಸಲ ಇದು ಒಂದು ಡಿಫ್ರೆಂಟಾಗಿ ಮಾಡಿಸಿದ್ದೀನಿ. ಇದು ಕೂಡ ವೈಟ್ ಕಲರ್ ತೋರಿಸಿದ್ನಲ್ಲ ಅದೇ ಥರದ್ದೇ ಮಾಪ್ಸು, ಬಟ್ ಇದರಲ್ಲಿ ಫೋರ್ ಲಕ್ಷ್ಮಿ ಬರುತ್ತೆ. ಮೇಲೆ ಸಿಂಗಲು, ಕೆಳಗಡೆ ತ್ರೀ ಲೇಯರ್ಸು. ಇದಕ್ಕೆ ಬೇಕು ಅಂದರೆ ಈ ತ್ರೀ ತ್ರೀ ಲೇಯರ್ಸ್ ಇದೆಯಲ್ಲ, ಇಲ್ಲಿಗೇನೆ ಬೇಕಾದರೆ ಸೇಮ್ ಅದೇ ಥರನೇ ಎರಡೆರಡು ಲೇಯರ್ ಕೂಡ ಹಾಕಿಸ್ಕೊಳ್ಬೋದು. ಸೊ ಈ ಥರ ಇಲ್ಲಿ ಎರಡು ಲೈನ್ ಹಾಕ್ಸಿದ್ದೀನಿ ಮೇಲೆ, ಕೆಳಗಡೆ ಮೂರು ಲೈನ್ ಹಾಕ್ಸಿದ್ದೀನಿ. ಅವ್ರು ಆ್ಯಕ್ಚುಲಿ ಇಷ್ಟೇ ಮಾಡಿಸಿ ಅಂತ ಹೇಳಿದರು. ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ಲ ಇಲ್ಲಿ ದಾರ ಕಾಣಿಸುತ್ತೆ, ಇಲ್ಲಾಂದರೆ ಮಾಪ್ ಇಲ್ಲಿವರೆಗೂ ಹೋಗ್ಬಿಡತ್ತೆ, ಚೆನ್ನಾಗಲ್ಲ ಅಂತ ಈ ಥರ ಹಾಕ್ತಿದ್ದೀನಿ. ಸೊ ಈ ಥರ ಇಲ್ಲಿ ಎಲ್ಲದು ಅಲ್ ನಾನು ಮಾಡಿಸೋ ಡಿಸೈನ್ಸ್ ಎಲ್ಲ ಇಲ್ಲಿವರೆಗೂ ನಿಮಗೆ ಲೆಂತ್ ಬರುತ್ತೆ. ಇದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಲಾಸ್ಟ್ ಟೈಮು ಗ್ರೀನ್ ತಗೊಂಡಿದ್ನಲ್ಲ ಅದೇ ಥರದ್ರಲ್ಲಿ ಪರ್ಲ್ ಇದು. ಇದಕ್ಕೂ ಕೂಡ ಅಷ್ಟೇ, ನಾನು ಲಾಸ್ಟ್ ಟೈಮ್ ನಂದು ಮಾಡಿಸಿದ್ನಲ್ಲ ಆವಾಗ ಇಲ್ಲಿರೋ ಲಾಸ್ಟಲ್ಲಿ ಬರುತ್ತಲ್ಲ ಮಾಪು, ಅದು ಇಲ್ಲಿವರೆಗೂ ಹೋಗ್ಬಿಡ್ತಾ ಇತ್ತು, ಕಾಣಿಸ್ತಾನೆ ಇರಲಿಲ್ಲ. ಸೊ ಹಂಗಾಗಿ ಈ ಸಲ ಐಡಿಯಾ ಮಾಡಿ ಈ ಥರ ಮೇಲಕ್ಕೆ ಬೀಡ್ಸ್ ಹಾಕಿ ಕೆಳಗಡೆಗೆ ಮಾಪ್ಸ್ನ ಹಾಕ್ಸಿದ್ದೀನಿ, ಆವಾಗ ಮಾಪ್ಸ್ ಕಾಣುತ್ತೆ ಅಂತ.
ಸೊ ಡಿಸೈನ್ ಲಕ್ಷ್ಮಿ ಡಿಸೈನು, ಇಲ್ಲಿ ಎಲಿಫೆಂಟ್ ಬರುತ್ತೆ. ಕೆಳಗಡೆಗೆ ಅವರು gold ಕಲರ್ ಬೀಡ್ಸ್ ಬೇಕು ಅಂತ ಹೇಳಿದರು. ಸೊ ಹಾಗಾಗಿ gold ಕಲರೇ ಹಾಕ್ಸಿದ್ದೀನಿ. ಇದಕ್ಕೆ ಯಾವ ಕಲರ್ ಬೀಡ್ಸ್ ಬೇಕಾದರೂ ಹಾಕಿಸ್ಕೊಳ್ಬೋದು. ಗ್ರೀನು, ರೆಡ್ಡು, ಮೆರೂನು, ಯಾವ ಕಲರ್ ಬೇಕೋ ಅದನ್ನು ಹಾಕಿಸ್ಬೋದು. ಇಲ್ಲಿ ಲಕ್ಷ್ಮಿ ಇದೆ, ಇಲ್ಲೂ ಕೂಡ ಲಕ್ಷ್ಮಿ, ಇಲ್ಲೂ ಕೂಡ ಲಕ್ಷ್ಮಿ. ಸೊ ಇದಂತೂ ತುಂಬ ಚೆನ್ನಾಗಿದೆ. ಸೊ ನೀವು ಇದನ್ನು ಲೆಂತ್ ಬೇಕಾದರೂ ಮಾಡ್ಕೊಳ್ಬೋದು. ಸೊ ನೋಡಿ ಎಷ್ಟು ಲೆಂತ್ ಬೇಕಾದರೂ ಮಾಡ್ಕೊಬೋದು ಇದನ್ನ. ದುಪ್ಪಟ್ಟ ಬೇಕು, ದುಪ್ಪಟ್ಟ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಪರ್ಲ್ ಅಲ್ವಾ. ಸೊ ಸದ್ಯಕ್ಕೆ ಕೈಗೆ ಈ ದುಪ್ಪಟ್ಟ ಸಿಕ್ತು, ಇದನ್ನೇ ಹಾಕ್ತೀನಿ. ಇದಕ್ಕೆ ಆ್ಯಕ್ಚುಲಿ ಮ್ಯಾಚ್ ಆಗುತ್ತೆ. ಇದು ತುಂಬ ಲೈಟ್ ಕಲರ್, ಅಂದರೆ ತುಂಬ ತೆಳು ಇದೆಯಲ್ಲ, ಎರಡು ಲೇಯರಲ್ಲಿ ಹಾಕ್ತೀನಿ. ಎಸ್ ನೋಡಿ ಈ ಕಲರಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನೇನು ಗೊತ್ತಾ, ಎಲ್ಲದಕ್ಕೂ ಮ್ಯಾಚ್ ಆಗೋ ಥರ ಒಂದು ಟೀ ಶರ್ಟ್ ಏನಾದರೂ ಹಾಕೋಬೇಕು ಅಂತ ಹಾಕೊತೀನಿ. ಲಾಸ್ಟ್ ಟೈಮು ಈ ಗ್ರೀನ್ ಕಲರಲ್ಲಿ ವಿಡಿಯೋ ಮಾಡಿದಾಗ ತುಂಬ ಜನ ಇಷ್ಟಪಟ್ಟಿದ್ರೆ, ಅದಕ್ಕೆ ಚೆನ್ನಾಗೂ ಕಾಣಿಸ್ತಾ ಇತ್ತು. ಅದಕ್ಕೆ ಈ ಗ್ರೀನ್ ಕಲರ್ದೇ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕೊಂಡಿದ್ದೆ. ನಾನು ಜ್ಯುವೆಲ್ರಿ ತಂದಾಗ ಗ್ರೀನು, ಮೆರೂನು, ವೈಟು, ಪರ್ಲು ಎಲ್ಲ ಇರುತ್ತಲ್ವಾ. ಸೊ ಹಾಗಾಗಿ ಪರ್ಲ್ದಕ್ಕೆ ಡಾರ್ಕ್ ಆಗಿರೋದು ಹಾಕೋಬೇಕು, ಮೆರೂನು ಅದಕ್ಕೆಲ್ಲ ಲೈಟ್ ಆಗಿರೋದು ಹಾಕೋಬೇಕು. ಎಲ್ಲದಕ್ಕೂ ಒಂದೊಂದು ಎಲ್ಲ ಹಾಕೊಳ್ಳೋದು ಅಲ್ವಾ. ಸೊ ಇದು ಹೀಗಿದೆ. ನೆಕ್ಸ್ಟ್ ಒನ್ ತೋರಿಸ್ತೀನಿ ಬನ್ನಿ. ಇದನ್ನು ಒಬ್ಬರು ಐದು ವರ್ಷದ ಪಾಪುಗೆ ಅಂತ ಅಂದ್ಬಿಟ್ಟು ಮಾಡಿಸಿದ್ರು. ಇದಕ್ಕೆ ವೈನ್ ಕಲರ್ ಬೀಡ್ಸ್ ಬಂದಿದೆ. ಬರೀ ಸಿಂಗಲ್ ಮೋಪು, ಈ ಥರ ಸಿಂಪಲ್ ಆಗಿರೋದು ಬೇಕು ಅಂತ ಹೇಳಿದರು. ದೊಡ್ಡವರಿಗೆಲ್ಲ ಇದು ತುಂಬ ಸಿಂಪಲ್ ಅಂತ ಅನಿಸುತ್ತೆ, ಅಷ್ಟು ದೊಡ್ಡವರಿಗೇನು ಅಷ್ಟು ಚೆನ್ನಾಗಿ ಕಾಣಲ್ಲ ಇದು ಅಂತ ಅನಿಸುತ್ತೆ. ಯಾಕಂದರೆ ಇದು ಒಂದು ಚಿಕ್ಕ ಮೋಪಲ್ವ, ಇಲ್ಲಿ ಮಕ್ಕಳಿಗಾದರೆ ಚೆನ್ನಾಗಿ ಕಾಣಿಸುತ್ತೆ ಇದು ಸಿಂಗಲ್ ಮೋಪು. ದೊಡ್ಡವ್ರಿಗೂ ಕಾಣಿಸುತ್ತಾ ಅಂತ ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ಇದು ಆ್ಯಕ್ಚುಲಿ ನೋಡಿ ತ್ರೀ ಲೇಯರ್ಸ್ ಇರೋದು ಇಲ್ಲಿ. ಸೊ ನಾನು ಫೋರ್ ಮಾಡಿಸಿದ್ದೀನಿ, ತ್ರೀ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಈ ಚಿಕ್ಕ ಬಿಡಿಸಲ್ವ, ಹಂಗಾಗಿ ಮಧ್ಯದಕ್ಕೆ ಎರಡು ಎಳೆ ಹಾಕಿದ್ದಾರೆ. ಸೊ ಅದರಲ್ಲಿ ತ್ರೀ ಮಾಪ್ಸ್ದು ತ್ರೀ ಮಾಪ್ಸ್ ಬರ್ತಲ್ಲ, ಅದಕ್ಕೂ ಕೂಡ ನೀವು ಎಷ್ಟು ಎಳೆ ಬೇಕಾದರೂ ಹಾಕಿಸ್ಕೊಳ್ಬೋದು. ಲಾಸ್ಟ್ ಟೈಮ್ ಎಲ್ಲ ಒಂದೊಂದು ತೋರ್ಸಿ ತೋರ್ಸಿ ಹಂಗಂಗೆ ಬಿಚ್ಚಿಟ್ಬಿಡ್ತಾ ಇದ್ದೆ, ಯಾವುದೂ ಅದಾದ ಕವರಿಗೆ ಹಾಕಿಡ್ತಾ ಇರಲಿಲ್ಲ. ಆಮೇಲೆ ಕನ್ಫ್ಯೂಸ್ ಆಗೋದು, ಇದು ಯಾರು ಆರ್ಡರ್ ಮಾಡಿರೋದು, ಇದು ಯಾರು ಆರ್ಡರ್ ಮಾಡಿರೋದು ಅಂತ ಪ್ರತಿಯೊಂದನ್ನು ಮತ್ತೆ ಮೊಬೈಲಲ್ಲಿ ಹುಡುಕಿ ಹಾಕಬೇಕಾಗಿತ್ತು. ಈ ಸಲ ಕವರ್ ಮೇಲೆ ಹೆಸರು ಬರ್ಸ್ ಬರೆದ್ಬಿಟ್ಟಿದ್ದೀನಿ. ಸೊ ಹಂಗಾಗಿ ಪ್ರತಿಯೊಂದೂ ಅದ್ರೊಳಗೆ ಹಾಕಿಟ್ಬಿಡ್ತಾ ಇದ್ದೀನಿ ವಿಡಿಯೋ ಆದ ತಕ್ಷಣ.
ಇದು ಗ್ರೀನ್ ಕಲರ್, ಇದು ತ್ರೀ ಲೈನ್ಸ್ ಮಾಪ್ ಬರುತ್ತೆ, ಲಕ್ಷ್ಮಿ ಡಿಸೈನು. ಗ್ರೀನ್ ಕಲರ್ ಬೀಡ್ಸ್ನ ಹಾಕ್ಸಿದ್ದೀನಿ ಇದರಲ್ಲಿ. ಇದಕ್ಕೂ ಕೂಡ ನೀವು ಬೇಕು ಅಂತಂದರೆ ನಾಲ್ಕು ಎಳೆನೂ ಬೇಕಾದರೆ ಮಾಡಿಸ್ಕೊಳ್ಬೋದು. ಇಲ್ಲಿ ಮಧ್ಯದಕ್ಕೆ ಎರಡು ಎರಡು ಲೈನ್ ಹಾಕ್ತಾರೆ ಆವಾಗ. ಈ ಸಲ ಅಂತೂ ತುಂಬ ಜನ ಗ್ರೀನ್ ಕಲರ್ದು ತ್ರೀ ಲೈನ್ಸ್ ಮಾಪ್ಸ್ ಮಾಡಿಸಿದ್ದಾರೆ. ರೆಡ್ ಕಲರಲ್ಲಿ ಒಂದೇ ಇರೋದು ಈ ಸಲ ಆರ್ಡರು, ಇನ್ನೆಲ್ಲ ಗ್ರೀನ್ ಕಲರೇ ನೋಡಿ. ಪ್ಯಾಕಲ್ಲಿ ಹಂಗಂಗೆ ಇದೆ. ಒನ್ ಇದರಲ್ಲಿ ಫೋರ್ ಇದೆ, ಇದರಲ್ಲಿ ಇದು ಒಂದು ಫೈ, ಇದು ಒಂದು ತ್ರೀ ಲೇಯರ್ದು ಗ್ರೀನು, ಸಿಕ್ಸು, ಇನ್ನು ಒಂದೇ ಒಂದು ಮೆರೂನ್ ಇರೋದು. ಇನ್ನೆಲ್ಲರೂ ಈ ಸಲ ಗ್ರೀನೇ ಮಾಡಿಸಿದ್ದಾರೆ. ಎಲ್ರಿಗೂ ಗ್ರೀನ್ ಮೇಲೆ ಆಸೆ ಆಗಿದೆ ಈ ಸಲ. ಲಾಸ್ಟ್ ಟೈಮ್ ಅಂತೂ ಜಾಸ್ತಿ ಮೆರೂನ್ ಕಲರೇ ಇತ್ತು.
Green.
So last Lakshmi ತೋರಿಸಿದ್ನಲ್ಲ, ಅದೇ ಥರದ್ರಲ್ಲೇ ಇದು ಪಿಕಾಕು. ಇದು ಕೂಡ ಗ್ರೀನ್ ಕಲರ್ ಬೀಡ್ಸ್ ಹಾಕ್ಸಿದ್ದೀನಿ ಇದಕ್ಕೆ. ನಿಮ್ಗೆ ಯಾವ ಕಲರ್ ಬೀಡ್ಸ್ ಬೇಕು ಅದೆಲ್ಲ ಕಲರು ಸಿಗುತ್ತೆ. Blue, purple, red, maroon, yellow ಎಲ್ಲ ಥರ ಕಲರ್ಸು ಸಿಗುತ್ತೆ. ಮತ್ತು ಬೀಡ್ಸ್ ಯಾವ ಥರದ್ದು ಬೇಕು ಅಂತಂದ್ರೂ ನಿಮಗೆ ರೆಫರೆನ್ಸ್ ಪಿಕ್ ಇದೆ ಕಳಿಸಿದ್ರೆ ನಾನು ಅದೇ ಥರ ಬೀಡ್ಸ್ನೇ ಹಾಕಿಸ್ತೀನಿ. ಸೊ ನೋಡಿ, ಬೀಡ್ಸು ಗ್ರೀನ್ ಕಲರಲ್ಲಿ ಹಾಕ್ಸಿದ್ದೀನಿ. ಇದನ್ನ ಬೇಗ ಬೇಗ ತೋರಿಸ್ತೀನಿ. ಎಲ್ಲದನ್ನು ಅದಕ್ಕೆ ಹಾಕಿಡ್ತಾ ಇದ್ದೀನಲ್ಲ, ಹಾಗಾಗಿ ಕಟ್ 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 ಮಾಡಿ ವಿಡಿಯೋನ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಹೆಸರು ಬರೆದು ಬಿಟ್ಟಿದ್ದೀನಿ, ಇದು ಸುಷ್ಮಾ ಅಂತ. ತುಂಬ ಕನ್ಫ್ಯೂಷನ್ ಆಗುತ್ತೆ. ನಾನು ಈ ಸಲ ಒಂದು ಡೈರಿಲಿ ಬರ್ಕೊಂಡು ಹೋಗ್ಬಿಟ್ಟಿದ್ದೆ ಆರ್ಡರ್ಸ್ನೆಲ್ಲ. ಮೊಬೈಲಲ್ಲಿ ಹಾಗೇನೆ ಸೇವ್ ಮಾಡ್ಕೊಂಡಿದ್ರೆ ಏನಂತ ಸೇವ್ ಮಾಡ್ಕೊಂಡಿದ್ದೀನಿ ಅಂತಲೇ ಮರ್ತೋಗುತ್ತೆ ಅಲ್ಲಿ ಹೋದಾಗ. ನಾನು ಅವತ್ತಿಂದ ಚಿಕ್ಕಪೇಟೆಗೆ ಒಂದು ಹನ್ನೆರಡು ಗಂಟೆಗೆ ಹೋದರೆ ನನ್ನ ಮನೆಗೆ ಬರೋದು ನೈನ್ ಓ ಕ್ಲಾಕ್ ಆಗ್ತಾಯಿದೆ. ಅಷ್ಟು ಹೊತ್ತು ಅಲ್ಲೇ ಊಟ ಮಾಡೋದು ಐದು ಗಂಟೆ ಡೈಲಿ ಹಂಗಾಗ್ತಾಯಿದೆ. ಆರ್ಡರ್ಸಿಂದ ವಾರ ದಿನ ಏನು ಹೋಗಲ್ಲ. ಆರ್ಡರ್ಸ್ ಜಾಸ್ತಿ ಇದ್ದಾಗ ಅವ್ರು ತರಿಸಿದ್ದೀನಿ ಅಂತ ಹೇಳ್ತಾರಲ್ಲ, ಆವಾಗ ಹೋಗ್ತೀನಿ. ಇದು ಕೂಡ ಲಕ್ಷ್ಮಿ ಡಿಸೈನು. ತುಂಬ ಜನ ಈ ಸಲ ಲಕ್ಷ್ಮಿ ಡಿಸೈನ್ ಬೇಕು ಅಂತ ಹೇಳಿ ಹೇಳಿದರು. ಹಾಗಾಗಿ ಜಾಸ್ತಿ ತರಿಸಿ ಅಂತ ಹೇಳಿದೆ. ತ್ರೀ ಲೈನ್ಸ್ ಇನ್ ಮಾಪ್ನ ಗ್ರೀನ್ ಕಲರ್ ಬೀಡ್ಸ್ ಸುಷ್ಮಂದಕ್ಕೆ ಹಾಕಿ ಇಟ್ಬಿಡ್ತೀನಿ.
ಸೊ ಇದನ್ನೆಲ್ಲ ಏನು ಮತ್ತೆ ಓಪನ್ ಮಾಡಿ ತೋರಿಸಲ್ಲ ನಾನು. ನೋಡಿ, ಇದರಲ್ಲೂ ಲಕ್ಷ್ಮಿ ಇದೆ, ಗ್ರೀನ್ ಕಲರ್, ಮತ್ತು ಇದರಲ್ಲಿ ಪಿಕಾಕ್. ಇದು ಕೂಡ ತ್ರೀ ಲೇಯರ್ಸ್ದು. ನೋಡಿ, ಲಶ್ ಎಷ್ಟು ಜನ ಲಕ್ಷ್ಮಿ ಆರ್ಡರ್ ಮಾಡಿದೆ. ಇದು ಕೂಡ ಲಕ್ಷ್ಮಿ, ಆಶಾಲತಾ ಅನ್ನೋರಿಗೆ. ಇದು ಪಿಕಾಕ್. ಒಬ್ಬೊಬ್ಬರು ದೇವರಿರೋದನ್ನ ಹಾಕಕ್ಕೆ ಇಷ್ಟಪಡಲ್ಲ, ಸೊ ಹಾಗಾಗಿ ಈ ಥರ ಬೇರೆದನ್ನ ಮಾಡಿಸ್ತೀನಿ. ಅವಾಗೆಲ್ಲ ಅವ್ರು ಹೇಳ್ತಾರೆ ಬೇಡ ಬೇರೆದು ಬೇಕು ಅಂತ ಅಂದ್ಬಿಟ್ಟು. ಈ ಸಲ ಒಂದಿಬ್ಬರು ಹಾಗೆ ಇದು ಮಾಡಿದರು, ಲಕ್ಷ್ಮಿ ಬಿಟ್ಟು ಬೇರೆ ಯಾವುದಾದ್ರೂ ಓಕೆ ಅಂತ ಅಂದ್ಬಿಟ್ಟು. ಸೊ ಅವರಿಗೆ ಪಿಕಾಕು ಮತ್ತು ಇನ್ನು ಯಾವುದಾದ್ರೂ ಡಿಸೈನ್ ಫ್ಲವರು ಆ ಥರದ್ದೆಲ್ಲ ಇರುತ್ತೆ, ಅದನ್ನು ಮಾಡಿಸಿದ್ದೀನಿ. ಸೊ ಇದು ನೋಡಿ, ತ್ರೀ ಲೇಯರ್ಸ್ದು ಮೆರೂನ್ ಕಲರು ಪಿಕಾಕ್ ಇದೆ. ಸೊ ಇದೊಂದೇ ತ್ರೀ ಲೇಯರ್ಸ್ದು ಮೆರೂನ್ ಆರ್ಡರ್ ಬಂದಿರೋದು ಈ ಸಲ, ಇನ್ನೆಲ್ಲ ಗ್ರೀನೇ. ಸೊ ಎಲ್ಲ ಕಲರ್ಸು ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಏನು ಗೊತ್ತಾ, ತ್ರೀ ಲೇಯರ್ಸ್ದು ಸಿಂಪಲ್ ಅನಿಸುತ್ತೆ, ಫೋರ್ ಲೇಯರ್ಸು ಸ್ವಲ್ಪ ದೊಡ್ಡದು ಅನಿಸುತ್ತೆ ಅಷ್ಟೇ. ತುಂಬ ದೊಡ್ಡದಂತ ಏನು ಅನ್ಸಲ್ಲ, ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ಕೆಳಗಡೆ ಬಿದ್ದೋಗಿದೆ ನೋಡಿ. ಇದೊಂದು ಕಸ್ಟಮರ್ ಫೋಟೋ ಕಳಿಸಿ ಇದೇ ಥರನೇ ಬೇಕು ಅಂತ ಹೇಳಿದರು. ಇದು ದೊಡ್ಡ ಬೀಡ್ಸ್ದು. ಯಾಕೆ ಚಿನ್ ಬಕ್ ಬಕ್ ನೋಡ್ತಾ ಇದೆಯಾ? ಮುಗೀತು ಇನ್ನೆಲ್ಲ, ಇದು ತಗೊಂಡೋಗು. ಎಲ್ಲ ಜವಾಬ್ದಾರಿ ನಮ್ಮ ಯಜಮಾನ್ರದ್ದು, ಕೊರಿಯರ್ ಮಾಡೋದು ಎಲ್ಲ. ಎಳೆದು ಅವ್ರು ಇದೆರಡಕ್ಕೆ ಹಾಕ್ಸಿ ಸಾಕು ಅಂತ ಹೇಳಿದರು. ಅವ್ರು ಕಳಿಸಿರೋ ಪಿಕ್ಕಲ್ಲೂ ಕೂಡ ರೆಫರೆನ್ಸ್ ಪಿಕ್ಕಲ್ಲಿ ಹೀಗೆ ಇತ್ತು. ನಾನು ಅವ್ರಿಗೆ ಹೇಳ್ದೆ, ಅವ್ರು ಅದೇ ಥರನೇ ಬೇಕು ಅಂತಂದ್ರಲ್ಲ. ಸೊ ಯಾರ್ಯಾರಿಗೆ ಹೆಂಗೆ ಹೆಂಗೆ ಇಷ್ಟ ಇರುತ್ತೆ ಆ ಥರ ಮಾಡಿಸ್ತೀನಿ ನಾನು. ಸೊ ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಅವರು ವಿಡಿಯೋ ಅಲ್ಲ ಫೋಟೋ ಕಳಿಸಿರೋ ರೆಫರೆನ್ಸಿಗೆ, ಅದರಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಸ್ಯಾರಿಗೆ ಹಾಕಿದ್ದಾಗ. ಅದು ರೆಫರೆನ್ಸ್ ಕಳಿಸಿದ್ರಲ್ಲ, ಆ ಫೋಟೋನು ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಇದು ನೋಡಿ, ಡಾರ್ಕ್ ಗ್ರೀನ್ ಕಲರ್ ಬರುತ್ತೆ. ಇದು ಒಂಥರ ರೌಂಡ್ ರೌಂಡ್ ಶೇಪ್ ಬರಲ್ಲ, ಹೆಂಗೆಂಗೋ ಇದ್ದಾವೆ ಈ ಶೇಪು. ಬಟ್ ಕಲರ್ ಮಾತ್ರ ಇದು ಚೆನ್ನಾಗಿದೆ ಅಂತ ಅನಿಸ್ತು.
ಸೊ ಇಷ್ಟೇ ಇವತ್ತಿನ ಜ್ಯುವೆಲ್ರಿ ಎಲ್ಲ ಇಷ್ಟೇ ಇರೋದು, ಎಲ್ಲ ಮುಗೀತು. ಮತ್ತು ತುಂಬ ಜನ ನನಗೆ ಬರೀ ಈ ಥರ ಮಾಪ್ಸು, ಬರೀ ಬೀಡ್ಸ್ ತಂದ್ಕೊಡಿ ಅಂತ ಕೇಳ್ತಾ ಇರ್ತೀರಾ. ಆ ಥರ ತಂದ್ಕೊಡೋಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ನಂಗೆ ತುಂಬ orders ಇರುತ್ತಲ್ವ, ಅದನ್ನು ಮಾಡಿಸ್ತಾ ಇರ್ತೀನಿ. ಬರೀ ಸಿಂಗಲ್ ಮಾಪ್ಸು ಬೀಡ್ಸು ತಂದ್ಕೊಡೋಕ್ಕೆ ನಂಗೆ ಆಗಲ್ಲ. ಸೊ ತುಂಬ ಜನ ಎನ್ಕ್ವೈರಿ ಮಾಡ್ತಾ ಇರ್ತೀರಲ್ವ, ಸೊ ಹಾಗಾಗಿ ವಿಡಿಯೋದಲ್ಲಿ ಹೇಳೋಣ ಅಂತ ಹೇಳ್ತಾ ಇದ್ದೀನಿ.
ಇವಾಗ ಕೊರಿಯರ್ ಮಾಡೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೀವಿ, ಒಂದೊಂದನ್ನು ಬಾಕ್ಸಿಗೆ ಹಾಕಿ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you so much for watching this video. ನಿಮಗೂ ಯಾರಿಗಾದ್ರೂ ಈ ಥರದ್ದೆಲ್ಲ orders ಮಾಡಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋವಂಥ ನಂಬರಿಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾತ್ರ ಇರೋದು, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಕಾಲ್ ಮಾಡಿದ್ರೆ ಇನ್ವ್ಯಾಲಿಡ್ ಅಂತ ಬರುತ್ತೆ. ಸೊ ಅದಕ್ಕೆ ವಾಟ್ಸಪ್ ಮಾಡಿ ನಿಮ್ಗೆ ಯಾವ ಥರ ಜ್ಯುವೆಲ್ರಿ ಬೇಕು ಅಂತ ಪಿಕ್ ಕಳಿಸಿದ್ರೆ ಆ ಥರ ನಾವು ರೆಡಿ ಮಾಡಿಸಿ ಕೊಡ್ತೀವಿ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. ಬಾಯ್.